ಮಂಗಳೂರಿನ ಜಿಲ್ಲಾ ಕಾರಾಗೃಹದ ಜಾಮರ್ನಿಂದಾಗಿ ಮಂಗಳೂರಿನ ಈ ಪರಿಸರದ ಐದಾರು ಏಳೆಂಟು ವಾರ್ಡ್ಗಳಿಗೆ ನಿರಂತರವಾಗಿ ಮೊಬೈಲ್ನ ನೆಟ್ವರ್ಕ್ ಸಮಸ್ಯೆ ಆಗ್ತಾ ಇರುವಂಥದ್ದನ್ನು ಜನರು ಮತ್ತು ಮಾಧ್ಯಮದಲ್ಲಿ ಮತ್ತು ಸಾರ್ವಜನಿಕರು ನೇರವಾಗಿ ನನ್ನ ಮತ್ತು ಮಹಾನಗರ ಪಾಲಿಕೆ ಸದಸ್ಯರುಗಳ ಗಮನವನ್ನು ತರಿಸ್ತಾರೆ ತಂದಿದ್ದಾರೆ. ಹಾಗಾಗಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಿಯೋಗ, ಅದರಲ್ಲಿ ಕೂಡ ವಿಶೇಷವಾಗಿ ನಮ್ಮ ಈ ಭಾಗದ ಈ ಜಿಲ್ಲಾ ಕಾರಾಗೃಹ ಇರುವಂಥ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಅವರು ಕಣ್ಣೂರವರು, ಅದೇ ರೀತಿ ಮಾಜಿ ಮೇಯರ್ ಆಗಿರುವಂಥ ಪ್ರೇಮಾನಂದ್ ಶೆಟ್ಟಿ ಅವರು, ಅದೇ ರೀತಿ ಕಮಲ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಲೀಲಾವತಿ ಅವರು, ಸೆಂಟ್ರಲ್ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಪೂರ್ಣಿಮಾ ಅವರು, ಕದ್ರಿ ವಾರ್ಡಿನ ಕಾರ್ಪೊರೇಟರ್ ಆಗಿರುವಂಥ ಮನೋಹರ್ ಶೆಟ್ಟಿ ಅವರು ಮತ್ತು ನಮ್ಮ ಪಕ್ಷದ ಪ್ರಮುಖರಾಗಿರುವಂಥ ರಮೇಶ್ ಹೆಗಡೆ ಅವರು, ಅದೇ ರೀತಿ ಅಶ್ವಿತ್ ಕೊಟ್ಟಾರಿ ಅವರು, ಹೀಗೆ ಎಲ್ಲ ಪ್ರಮುಖರು ಇವತ್ತು ಜಿಲ್ಲಾ ಕಾರಾಗೃಹದ ಇಲ್ಲಿ ಮುಖ್ಯ ಸೂಪರಿಂಟೆಂಡೆಂಟಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದು ಮಾತ್ರವಲ್ಲದೆ ಈ ಹಿಂದಿನ ಸೂಪರಿಂಟೆಂಡೆಂಟ್ ಹತ್ರ ಕೂಡ ನಾನು ಫೋನ್ ಮುಖಾಂತರ ಒಂದು ನಾಲ್ಕೈದು ಬಾರಿ ಸಂಪರ್ಕಿಸಿದ್ದೆ, ಭಾವನೆಗಳನ್ನು ಅವರಿಗೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೆ. ಆದರೂ ಕೂಡ ಯಾವುದೇ ವಿಶೇಷವಾದಂಥ ಕೆಲಸ ಕಾರ್ಯಗಳನ್ನು ಆ ಜಾಮರಿಗೆ ಯಾವುದೇ ರೀತಿಯ ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥ ರೀತಿಯ ಚಿಂತನೆ ಆಗದೇ ಇದ್ದದ್ದು ಬಹಳ ದುಃಖಕರ. ನಾನು ಇವತ್ತು ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ನನ್ನ ನೇತೃತ್ವದಲ್ಲಿ ನಾವು ಜೈಲರ್ ಮತ್ತು ಸೂಪರಿಂಟೆಂಡೆಂಟಿಗೆ ಮನವಿಯನ್ನು ಕೊಡ್ತಾ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ಪರೀಕ್ಷೆ ಸಮಯ ಇದೆ, ಅದು ಮಾತ್ರವಲ್ಲ ಬಹಳಷ್ಟು ವೈದ್ಯರು ಈ ಭಾಗದಲ್ಲಿ ನ್ಯಾಯಾಧೀಶರಿಂದ ಹಿಡಿದು ವಕೀಲರಿಂದ ಹಿಡಿದು ಉದ್ದಿಮೆದಾರರಿಂದ ಹಿಡಿದು ಎಲ್ಲ ಬಂಧುಗಳು ಇಲ್ಲಿ ಉಳಿತಾ ಇದ್ದಾರೆ. ಅವರಿಗೆ ಈ ಸಮಸ್ಯೆಯಿಂದಾಗಿ ಬಹಳಷ್ಟು ತೊಂದರೆಗಳಾಗ್ತಾ ಇರುವಂಥದ್ದು. ಇತ್ತೀಚೆಗೆ ವೈದ್ಯರಿಗೆ ಕರೆ ಬರದೆ ಒಂದು ಆಸ್ಪತ್ರೆಯಲ್ಲಿ ಯಾವುದೇ ಚಿಕಿತ್ಸೆಗಳನ್ನು ಸರಿಕಟ್ಟಾಗದೆ ಜೀವವನ್ನು ಕಳ್ಕೊಂಡದ್ದು ಕೂಡ ಈ ಜಾಮರ್ ಮುಖಾಂತರ ಆಗಿದೆ ಅಂತೇಳಿ ಪತ್ರಿಕೆಯಲ್ಲಿ ವರದಿಯಾಗಿದೆ. ನಾನಿವತ್ತು ಒಂದು ಭಾರತೀಯ ಜನತಾ ಪಾರ್ಟಿಯ ಮತ್ತು ಈ ಭಾಗದ ಶಾಸಕನಾಗಿ ನಾನು ಹೇಳಲಿಕ್ಕೆ ಬಯಸಿರುವಂಥದ್ದು ಇಷ್ಟೇ. ಜೈಲಿನ ಒಳಗಡೆ ಆ ಖೈದಿಗಳಿಗೆ ಮತ್ತು ಆ ವ್ಯಕ್ತಿಗಳಿಗೆ ಯಾವುದೇ ತೊಂದರೆಗಳಿದ್ದಲ್ಲಿ ಅದನ್ನು ಬಗೆಹರಿಸಿಕೊಳ್ಬೇಕಾದಂಥ ಜವಾಬ್ದಾರಿ ಆಡಳಿತ ಪಕ್ಷದ congress ನೇತೃತ್ವದ ಗೃಹ ಇಲಾಖೆ ಮತ್ತು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜವಾಬ್ದಾರಿ. ಇವತ್ತು congress ಪಕ್ಷದ ಆಡಳಿತದಿಂದಾಗಿ ನಿತ್ಯ ನಿರಂತರವಾಗಿ ಬೇರೆ ಬೇರೆ ಚಟುವಟಿಕೆಗಳಾಗ್ತಾ ಜೈಲಿನ ಒಳಗಡೆ ಗಾಂಜಾ, ಡ್ರಗ್ಸು, ಅಫೀಮು ಈ ರೀತಿಯ ಅವ್ಯವಸ್ಥೆಗಳೊಂದಿಗೆ ಜೈಲಿನ ಒಳಗಡೆ ನಿರಂತರವಾಗಿ ಮೊಬೈಲ್ ಉಪಯೋಗಿಸ್ತಾ ಇರುವಂಥದ್ದು ನಾನಿವತ್ತು ಭಾಳಷ್ಟು ಕಡೆಗಳಲ್ಲಿ ಪತ್ರಿಕಾ ವರದಿ ಹೇಳಿಕೆ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ಇವತ್ತು congress ಆಡಳಿತ ಬಂತು ಅಂತ ಹೇಳಿದ್ರೆ ಈ ರೀತಿಯ ತಪ್ಪು ಮಾಡುವಂಥ ಕ್ರಿಮಿನಲ್ಗಳಿಗೆ ಒಂದು ದೊಡ್ಡ ರೀತಿಯ ಅವಕಾಶಗಳು ಸಿಗ್ತಾ ಇದೆ ಅಂತ ಹೇಳುವಂಥದ್ದು ಇವತ್ತು ನಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೆ ನಿಮ್ಮ ಜೈಲಿಗೆ ಸರಿಸರಿಮಾನಾಗಿ ನಿಮ್ಮ ಕಾನೂನನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲು ಜೈಲಿನ ಒಳಗೆ ಸೀಮಿತವಾಗಿ ಜಾಮರನ್ನು ಅಳವಡಿಸ್ಕೊಳ್ಬೇಕು, ಬಿಟ್ಟರೆ ನಿಮ್ಮ ಜಾಮರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳುವಂಥ ಬೇಡಿಕೆಯನ್ನು ನಮ್ಮ ಎಲ್ಲ ನಿಯೋಗ ಸೂಪರಿಂಟೆಂಡೆಂಟಿಗೂ ಕೊಟ್ಟಿದೆ. ಆ ನಿಯೋಗ ಸೂಪರಿಂಟೆಂಡೆಂಟಿಗೆ ಕೊಟ್ಟಂಥ ನಿಯೋಗ ಈ ಮನವಿಯನ್ನು ಸೂಪರಿಂಟೆಂಡೆಂಟ್ ಅವರು ಸ್ವೀಕಾರ ಮಾಡಿದ್ದಾರೆ. ಅದರ ಒಟ್ಟಿಗೆ ನಾನು ನಾಳೆ ಬೆಂಗಳೂರಿನ ಗೃಹ ಸಚಿವರ ಇಲಾಖೆಗೂ ಇದನ್ನು ಈಗಾಗಲೇ ಕಳಿಸಿದ್ದೇನೆ, ಪುನರಪಿ ಅವರಿಗೆ ಹೋಗಿ ಮಾತಾಡ್ತೇನೆ. ಆದರೆ ಇವತ್ತು ನಾನು ಮಾಧ್ಯಮದಲ್ಲಿ ಮುಖಾಂತರ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ಅವರ ಆಗು ಹೋಗುಗಳ ಕಷ್ಟ ಬಗ್ಗೆ ಒಂದೊಂದು ನಿಮಿಷ ಹೇಳ್ತಾರೆ. ಆದರೆ ಇವತ್ತು ನಾನು ಶಾಸಕನಾಗಿ ನಾನು ಒಂದೇ ಮಾತಲ್ಲಿ ಹೇಳೋದು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮ ಪಕ್ಷದ ನಾಯಕರ ಮುಖಾಂತರ ಇನ್ನೊಂದು ತ್ವರಿತವಾಗಿ ಮೂರು ದಿವಸ ನಾಲ್ಕು ದಿವಸಗಳಲ್ಲಿ ಒಳಗಡೆ ಮೂರರಿಂದ ನಾಲ್ಕು ದಿವಸ ಒಳಗಡೆ ಈ ಸಮಸ್ಯೆಯನ್ನ ರಾಜ್ಯದ congress ಆಡಳಿತ ನಿಮ್ಮ ಕರ್ಮದಿಂದಾದಂಥ ಈ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಜೈಲಿನ ಮುಂಭಾಗದಲ್ಲಿ ನಾವು ರಾಸ್ತಾರೋಕ ಮಾಡುವ ಮುಖಾಂತರ ನಿಮಗೆ ಜನರಿಗೆ ಜನರ ಪರವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ನಿಲ್ತದೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಈ ಜಾಮರ್ನ ಸಮಸ್ಯೆಯನ್ನ ಬಗೆಹರಿಸುವಂಥ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಭಾಗದ ಎಲ್ಲ ಬಂಧುಗಳ ನಿವಾಸಿಗಳೊಟ್ಟಿಗೆ ಇದ್ದೇವೆ ಅಂತ ಹೇಳುವಂಥ ಧೈರ್ಯದ ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಈ ಪ್ರಸ್ತುತ ಈ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ಮಾಜಿ ಮೇಯರ್ ಅವರು ಕೂಡ ಪಾಪ ಅವರು ಬಹಳಷ್ಟು ಹತ್ತಾರು ಬಾರಿ ನನ್ನ ಗಮನಕ್ಕೆ ಮಾತ್ರ ಅಲ್ಲ, ಅವರು ಜೈಲರ್ ಸೂಪರಿಂಟೆಂಡೆಂಟ್ ಹತ್ರ ಕೂಡ ಮಾತಾಡಿದ್ದಾರೆ. ಹಾಗೆ ಅವರಗಳು ಕೂಡ ಬೇರೆ ಬೇರೆ ಕಷ್ಟಗಳಿದೆ. ಅವರು ಕೂಡ ಆಗು ಹೋಗುಗಳ ಬಗ್ಗೆ ಜನರ ಮಾಹಿತಿಗಳನ್ನು ಮತ್ತು ನಮ್ಮೆಲ್ಲ ಮಹಾನಗರ ಪಾಲಿಕೆ ಕೊಡ್ತಾರೆ. ಒಟ್ಟಾರೆ ಈ ಸಮಸ್ಯೆ ನಾಲ್ಕು ದಿವಸ ಒಳಗಡೆ ಬಗೆಹರಿಲಿಲ್ಲ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು, ನಮ್ಮ ಜನಪ್ರತಿನಿಧಿಗಳು, ನಿಕಟಪೂರ್ವ ಜನಪ್ರತಿನಿಧಿಗಳು ರಾಸ್ತಾರೋಕ ಮಾಡಿ ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಬಂದಿಖಾನೆ ಇಲಾಖೆಯವರು ಈ ಜಾಮರನ್ನ ಅವರ ಜೈಲಿಗೆ ಸೀಮಿತವಾಗಿ ಅಳವಡಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನ ಕೈಗೆತ್ತಿಕೊಳ್ತೇವೆ ಸಾರ್ವಜನಿಕರ ಪರವಾಗಿ ಅಂತೇಳಿ ಪುನರಪಿ ಹೇಳ್ತಾ ಗಳಾಗಿ ಸಾರ್ವಜನಿಕರು ದಿನನಿತ್ಯ ನಮಗೆಲ್ಲರಿಗೂ ಕಿರಿಕಿರಿ ಆಗ್ತಾ ಇದೆ. ನಿಮ್ಮ ಜೈಲಿನ ರಕ್ಷಣೆಯ ಕೈದಿಗಳ ರಕ್ಷಣೆ ಮಾಡೋದ್ರಲ್ಲಿ ನಮ್ಮದೇನು ನಿಮ್ಮ ರಕ್ಷಣೆ ಅಂತ ಹೇಳಿದ್ರೆ ನೀವು ಅದಕ್ಕೋಸ್ಕರ ಏನೆಲ್ಲ ಪ್ರಿಕಾಷನರಿ ಮೆಜರ್ಸ್ ನೀವು ತಗೊಳ್ತೀರಿ, ಅದಕ್ಕೆ ನಮ್ಮದು ವಿರುದ್ಧ ಇಲ್ಲ. ಆದರೆ ನಿಮ್ಮ ಈ ಪ್ರಿಕಾಷನರಿ ಮೆಜರ್ಸ್ ಇಂದ ಜನರಿಗೆ ತೊಂದರೆ ಆಗಿದೆ, ಇದಕ್ಕೆ ನಮ್ಮ ವಿರೋಧ ಇದೆ. ಹಾಗಾಗಿ ನಾನು ನಿಮಗೊಂದು ಮನವಿ ಕೊಡ್ತೇನೆ. ನಾನು ನಾಳೆಗೆ ನಾನು ಬೆಂಗಳೂರು ನಾಡ್ದು ಬೆಳಗ್ಗೆ ಬೆಂಗಳೂರಿನಲ್ಲಿದ್ದೇನೆ. ನಾನು ಹೋಮ್ ಮಿನಿಸ್ಟ್ರಿಗೂ ಮತ್ತು ನಿಮ್ಮ ಜೈಲಿನ ಡಿ ಜಿ ಅವರಿಗೂ ಮನವಿ ಕೊಡ್ತೇನೆ. ಹೋಗಿ ತಕ್ಷಣ ಇದನ್ನು ಬಗೆಹರಿಸ್ಕೊಳ್ಬೇಕು ಅಂತ ಹೇಳೋದು ಕೊಡಬೇಕು. ನೀವು ಜೈಲಿನ ಒಳಗಡೆ ಸರಿಯಾಗಿ ಮೇಂಟೈನ್ ಮಾಡಬೇಕಾದ ಕೆಲಸ ನಿಮ್ಮ. ಈ ಮೇಂಟೈನ್ ಮಾಡಬೇಕು ಅಂತ ಹೇಳುವ ಕಾರಣ ನೀವು ಜೈಲಿನ ಒಳಗಡೆ ಬೇಕಾದ ಹಾಗೆ ಜಾಮರ್ಗಳು ಹಾಕೊಳ್ಳಿ, ಇದರ ಅವ್ಯವಸ್ಥೆ ಹೊರಗಡೆ ಬರದ ಹಾಗೆ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಮಾಜಿ ಮೇಯರ್ಗಳೊಂದಿಗೆ ಕೂಡಿದ ನಾಲ್ಕಾರು ಮಹಾನಗರ ಪಾಲಿಕೆ ಸದಸ್ಯರು ನಿಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ನೀವು ದೇವರ ದಯೆಯಿಂದ ನಿನ್ನೆ ಬಂದಿದ್ದೀರಿ ಅಷ್ಟೇ, ಹೊಸ ಸೂಪರ್ಟೆಂಟ್. ಹಾಗಾಗಿ ನಿಮ್ಮ ಮೇಲೆ ದೊಡ್ಡ ನಿರೀಕ್ಷೆಯನ್ನು ಇಟ್ಟಿದ್ದೇವೆ. ನೀವು ಈ ಜೈಲಿನೊಳಗಡೆ ಗಾಂಜಾ, ಡ್ರಗ್ಸ್ಗಳ ಬೇರೆ ಬೇರೆ ಹಾವಳಿಗಳು ಮತ್ತು ಆಗುವಂಥ ಗಲಾಟೆಗಳು, ತೊಂದರೆಗಳು ದಿನನಿತ್ಯ ಟಿ ವಿ ಮಾಧ್ಯಮದಲ್ಲಿ ಬರ್ತಾ ಇರುವಂಥದ್ದನ್ನು ಕಂಡಾಗ ನೀವು ಅದಕ್ಕೆ ಪ್ರಿಕಾಷನ್ ಇದು ಮಾಡಿದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ಫೋನ್ ಸಿಗ್ತದೆ ಇದರ ಅಡಿಯ ಬಿಲ್ಡಿಂಗ್ ಅಡಿಯಲ್ಲಿ ಒಂದು ಹತ್ತು ಮೀಟರ್ ಆಚೆ, ಐವತ್ತು ಮೀಟರ್ ಆಚೆ, ನೂರು ಮೀಟರ್ ಆಚೆ ಒಂದು ಸುತ್ತು ಇರುವ ಒಂದು ಆರೇಳು ವಾರ್ಡ್ಗಳಿಗೆ ಬಹಳ ದೊಡ್ಡ ರೀತಿಯ ಕಷ್ಟ ಆಗಿದೆ. ಮೊನ್ನೆ ಪೇಪರ್ನಲ್ಲಿ ಓದಿದೆ, ಆ ಮನೆಯವರು ಕೂಡ ನನಗೆ ಕರೆ ಮಾಡಿದರು. ಅವರ ಮನೆಯಲ್ಲಿ ಒಬ್ಬರಿಗೆ ಹುಷಾರಿಲ್ಲದಾದಾಗ ಅವರು ಡಾಕ್ಟ್ರಿಗೆ ಕರೆ ಮಾಡಿದಾಗ ಡಾಕ್ಟ್ರು ಈ ಫ್ಲಾಟಲ್ಲಿದ್ದಾರೆ, ಹಾರ್ಟ್ ಸ್ಪೆಷಲಿಸ್ಟ್, ಮಂಗಳೂರಿನ ಸ್ಪೆಷಲಿಸ್ಟ್ ಅವರು ಇದರಲ್ಲಿದ್ದಾರೆ. ಅರೆಗೆ ಕ್ವಾರೆ ಬೈಚ್ ಅವರ ಆಸ್ಪತ್ರೆಗೆ ಪೋತಿದ್ದೀವಿ. ಈ ಜಾಮ ಹಿಡಿದು ಕಾಲ್ ಬರಲಿಲ್ಲ ಅವರಿಗೆ, ಪೇಷಂಟ್ ಆಸ್ಪತ್ರೆಗೆ ಡೆತ್ ಆಗಿದೆ, ಅವರಿಗೆ ಕಾಲ್ ಬಂದಿಲ್ಲ ಪಾಪ, ಯಾರಿಗೆ? ಡಾಕ್ಟ್ರಿಗೆ. ಈ ರೀತಿಯ ಘಟನೆಗಳು ನಿಮ್ಮ ಜೈಲಿನಿಂದ ಆಗಿದೆ. ನೀವು ಜೈಲನ್ನು ಬೇಕಾದರೆ ಬೇರೆ ಕಡೆಗೆ ಶಿಫ್ಟ್ ಮಾಡಿದರೆ ನಮ್ದೇನು ಅಭ್ಯಂತರ ಇಲ್ಲ, ಅತಿ ಶೀಘ್ರದಲ್ಲಿ ಮಾಡಿ, ಸಾರಿ ಅತಿ ಅತಿ ಶೀಘ್ರದಲ್ಲಿ ಮಾಡಿ ಅಂತ ನಾನು ನಿಮಗೆ ಹೇಳ್ತೇನೆ. ಕೊನೆಯದಾಗಿ ನಾನು ಕೇಳುವಂಥದ್ದು, ಜೈಲನ್ನು ಅಲ್ಲಿ ಶಿಫ್ಟ್ ಮಾಡಿಕೊಳ್ಳುವಂಥದ್ದು ಒಂದು, ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳೋದು ಒಂದು. ಈ ಜಾಮರ್ ನಿಮ್ಮ ಬಿಲ್ಡಿಂಗ್ನ ಒಳಗಡೆ ಮಾತ್ರ ಹಾಕಿಸ್ಕೊಳ್ಳಿ ಅಂತ ಹೇಳೋದು ನಮಗೆ. ಹಾಗಾಗಿ ನಿಮಗೆ ಒಂದು ಮನವಿ ಕೊಡ್ತೇನೆ. ಈ ಮನವಿಯನ್ನು ಬಹಳ ಅತಿ ಶೀಘ್ರದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ನಿಮ್ಮ ಬಿಲ್ಡಿಂಗ್.
ಉಂತುಲೆ ಉಂತುಲೆ ಉಂತುಲೆ. ಹಾಂ, ಆಂಡ್.
ಎಸ್.
ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು.